ರಾಜಕೀಯವಾಗಿ ಬಹಿಷ್ಕಾರ ಹಾಕಬೇಕು ಅಂತ ಬೇಡಿಕೆ ಇದೆ. ಮೂರನೇ ಮುಖ್ಯ ಬೇಡಿಕೆ, ಈತ ಆತನ ಕ್ಷೇತ್ರದಲ್ಲಿ ಸುಮಾರು 600 ಕೋಟಿಗೂ ಹೆಚ್ಚು BBMPಯಿಂದ ಅಕ್ರಮವಾಗಿ ಆಸ್ತಿ ಮಾಡಿಕೊಂಡಿದ್ದಾನೆ, ಬೇನಾಮಿಯಾಗಿ ಆಸ್ತಿ ಇಟ್ಕೊಂಡಿದ್ದಾನೆ. ಅದನ್ನೆಲ್ಲ ಮುಟ್ಗೋಲು ಹಾಕಬೇಕು ಅನ್ನೋ ಬೇಡಿಕೆಯನ್ನು ಹೇಳಿದ್ವಿ. ಬಹುಮುಖ್ಯವಾಗಿ ಆತನು ಈ ರಾಜ್ಯದಲ್ಲಿ ಇರೋದಕ್ಕೆ ಲಾಯಕ್ಕಿಲ್ಲ ಅನ್ನೋದು ನಮ್ಮ ಅಭಿಪ್ರಾಯ.
1ನೇ ತಾರೀಕು ನಡೆಯತಕ್ಕಂಥ ಹೋರಾಟಕ್ಕೆ ಕರ್ನಾಟಕ ರಿಪಬ್ಲಿಕನ್ ಸೇನೆ ಬೆಂಬಲ ಸೂಚಿಸುತ್ತೆ. ಶಾಸಕ ಮುನಿರತ್ನವನ್ನು ವಜಾಗೊಳಿಸಿ ಅವ್ರನ್ನ ಅಮಾನತು ಮಾಡಿ ಅವ್ರನ್ನ ಒಂದು ರಾಜಕೀಯ ಒಂದು ನಿವೃತ್ತಿ ಪಡಿಸ್ಬೇಕಂತ ನಾವು ನಮ್ಮ ಸಂಘಟನೆ ವತಿಯಿಂದ ಮತ್ತು ದಲಿತ ಸಂಘಟನೆಗಳ ವತಿಯಿಂದ ಸ್ಪೀಕರ್ ಅವರಿಗೆ ಮನವಿ ಕೊಡ್ತೀವಿ. ಈ ಹೋರಾಟಕ್ಕೆ ಎಲ್ಲ ದಲಿತ ಸಂಘಟನೆಗಳು ಮತ್ತು ದಲಿತ ಯುವಕರು, ದಲಿತ ಸಮುದಾಯ ಬೃಹತ್ ಒಂದು ಸಂಖ್ಯೆಯಲ್ಲಿ ಬಂದು ಬೆಂಬಲಿಸಿ ಅದನ್ನು ಯಶಸ್ವಿಗೊಳಿಸ್ಬೇಕಂತ ಕೋರ್ಕೊಳ್ತೀವಿ.
ಯಾವ್ಯಾವ ಸಂಘಗಳಿದಾವೆ ಎಲ್ಲರೂ ಬಂದು ಕೈ ಜೋಡಿಸ್ತಾ ಇದ್ದಾರೆ. ಗೋಪಾಲಣ್ಣ ಹೇಳಿದಾಗೆ ಇದು ನಾವು ಮಾಡ್ತೀವಿ, ಅವ್ರು ಮಾಡ್ತೀವಿ, ಆ ಸಮುದಾಯಕ್ಕೆ ಸೇರಿದವರು ಈ ಸಮುದಾಯಕ್ಕೆ ಸೇರಿದವರು ಅಂತಲ್ಲ. ಅವನು ಮಾನವೀಯತೆನೇ ಇಲ್ಲದಿರೋ ಮನುಷ್ಯನೇ ಅಲ್ಲ ಅವನು. ಅವನ ವಿರುದ್ಧವಾಗಿ ಒಂದು ಹೋರಾಟ ಮಾಡ್ತಾರೆ. ಹಾಗಾಗಿ ಎಲ್ಲರೂ ಬಂದು ಕೈ ಜೋಡಿಸಿದ್ರೆ ಒಳ್ಳೆಯದು ಅನ್ನೋದು ಉದ್ದೇಶ.
ಸರ್, ಚಿತ್ರರಂಗದಲ್ಲಿ ಇನ್ಯಾರ್ಯಾರು ಭಾಗವಹಿಸ್ತಾರೆ ಸರ್?
ಅವ್ರವ್ರು ಇಂಡಿವಿಜುವಲ್ ಆಗಿ ಬರ್ಬೇಕ್ರಿ. ಇದು ನಮಗೆ ಯಾರನ್ನೋ ಕರೆದ್ಬಿಟ್ಟು ಬರ್ಸ್ಕೊಳ್ಳೋ ವಿಷಯ ಅಲ್ಲ ಇದು. ನಾವೇ ಇಂಡಿವಿಜುವಲ್ ಆಗಿ ಬರಬೇಕು. ಒಂದು ಸಮಾಜದ ಏಳಿಗೆಗೆ ಉದ್ದೇಶ ಚೆನ್ನಾಗಿದ್ದಾಗ ಎಲ್ಲರೂ ಬಂದು ಅವರಾಗವರೇ ಕೈ ಜೋಡಿಸ್ಬೇಕು.
ಯಾಕಣ್ಣ ಲೋಗೋ ಒಂಚೂರು ಡೌನ್ ಮಾಡಿ.
ಹಾಗಾಗಿ ಬನ್ನಿ, ಕೈ ಜೋಡಿಸಿ, ಇನ್ನೂ ಬಿಗಿಯಾಗುತ್ತೆ.